Agni, forever on fire.
ಈ channapattana by ಎಲೆಕ್ಷನ್ಗೆ ಟಿಕೆಟ್ ಯಾರ್ಯಾರಿಗೆ ಸಿಗುತ್ತೆ? ಅದರಲ್ಲೂ ವಿಶೇಷವಾಗಿ ಸಿ ಪಿ ಯೋಗೀಶ್ವರ್ ಅವರಿಗೆ ದೋಸ್ತಿ ಪಕ್ಷಗಳ ಕಡೆಯಿಂದ ಟಿಕೆಟ್ ಸಿಗುತ್ತಾ ಸಿಗಲ್ವಾ ಇಂಥ ಒಂದು ಪ್ರಶ್ನೆ ಇದೆ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಕೂಡ ಅಷ್ಟೇ ಜಿದ್ದಿಗೆ ಬಿದ್ದಿದ್ದಾರೆ, ಚನ್ನಪಟ್ಟಣದ ಟಿಕೆಟನ್ನು ಹೇಗಾದರೂ ಮಾಡಿ ಜೆ ಡಿ ಎಸ್ಗೆ ಪಡ್ಕೊಳ್ಬೇಕು ಅಂಥೇಳಿ. ಹಾಗಾಗಿ ಒಂದು ಕಡೆ ಕುಮಾರಸ್ವಾಮಿ, ಇನ್ನೊಂದು ಕಡೆ ಸಿ ಪಿ ಯೋಗೀಶ್ವರ್ ಟ್ರೈ ಮಾಡ್ತಾ ಇದ್ದಾರೆ. ಸಿ ಪಿ ಯೋಗೀಶ್ವರ್ ತಮ್ಮ ಬಿ ಜೆ ಪಿಯ ಪಟಾಲಂ ಯಾವೆಲ್ಲ ನಾಯಕರು ಅವರಿಗೆ ಸಿಗ್ತಾರೋ, ಅವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡಿದ್ದಾರೋ, ಗುರುತಿಸ್ಕೊಂಡಿದ್ದಾರೋ ಅವ್ರನ್ನೆಲ್ಲ ಹಿಡ್ಕೊಂಡು ಏನು ಮಾಡ್ತಾ ಇದ್ದಾರೆ, ದೆಹಲಿ ಮಟ್ಟದಲ್ಲಿ ಒಂದು ಲಾಬಿಯನ್ನು ಮಾಡ್ತಾ ಇದ್ದಾರೆ. ಇವ್ರ ಮೂಲಕ ಆದರೂ ಹೇಳ್ಸೋಣ, ಆ ಮೂಲಕ ನನಗೆ ಟಿಕೆಟ್ ಸಿಗುತ್ತೆ ಅಂಥೇಳಿ ನಡ್ಡಾ ಅವರನ್ನು ಭೇಟಿಯಾಗಿದ್ದಾರೆ ಸಿ ಪಿ ಯೋಗೀಶ್ವರ್ ಮತ್ತು ತಂಡ. ಜೆ ಪಿ ನಡ್ಡಾ ಭೇಟಿಯಾಗಿ ಚನ್ನಪಟ್ಟಣದ ಟಿಕೆಟ್ ಬಗ್ಗೆ ಅವರು ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ. ಬಿ ಜೆ ಪಿಯಿಂದ ಟಿಕೆಟ್ ಸಿಗದೇ ಇದ್ದರೂ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತೇಳಿ ಸಿ ಪಿ ಯೋಗೀಶ್ವರ್ ಹೇಳಿದ್ದಾರೆ. ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಟಿಕೆಟ್ ಕೊಟ್ಟರೆ ಮೈತ್ರಿ ಕಡೆಯಿಂದ ನಾನು ಸ್ಪರ್ಧೆ ಮಾಡ್ತೀನಿ, ಟಿಕೆಟ್ ಕೊಡಲಿಲ್ವಾ ನಾನು ಬಂಡಾಯವಾಗಿ ನಿಂತ್ಕೊಳ್ತೀನಿ ಅಂಥೇಳಿ ಸಿ ಪಿ ಯೋಗೀಶ್ವರ್ ಅವರ ಒಂದು ವಾದ. ದೋಸ್ತಿ ಜೆ ಡಿ ಎಸ್ ಪಕ್ಷ channapattana ಬಿಟ್ಕೊಡೋಕ್ಕೆ ಹಿಂದೇಟು ಕೂಡ ಹಾಕ್ತಾ ಇದೆ. ಬಿ ಜೆ ಪಿ ಹೈಕಮಾಂಡ್ಗೆ ತಲೆ ಬಿಸಿ ಆಗಿಬಿಟ್ಟಿದೆ channapattana. ಈ channapattana ಒಂಥರ ಬಿಸಿ ತುಪ್ಪ ಇದ್ದಂತೆ, ನುಂಗಕ್ಕೂ ಆಗಲ್ಲ ಉಗುಳಕ್ಕೂ ಆಗಲ್ಲ ಅನ್ನೋ ಸನ್ನಿವೇಶದಲ್ಲಿ ಸದ್ಯಕ್ಕೆ ಬಿ ಜೆ ಪಿಗೆ channapattana ಇದೆ. ಇನ್ನೊಂದು ಕಡೆ ಸ್ಟೇಟ್ ಬಿ ಜೆ ಪಿಯನ್ನೇ ಓವರ್ಟೇಕ್ ಮಾಡಿಕೊಂಡು ಕುಮಾರಸ್ವಾಮಿ ಅವರು ಹೋಗಿ ಸೀದಾ ನರೇಂದ್ರ ಮೋದಿ ಅವರ ಎದುರುಗಡೆಯೋ ಅಮಿತ್ ಶಾ ಅವರ ಎದುರುಗಡೆನೋ ಕುಳಿತುಕೊಳ್ಳಬಲ್ಲರು. ನನಗೆ ಟಿಕೆಟ್ ಬೇಕೇ ಬೇಕು, ನಮಗೆ ಮೈತ್ರಿ ಧರ್ಮದ ಪ್ರಕಾರವಾಗಿ ನೀವು ಎರಡು ಟಿಕೆಟ್ ಇಟ್ಕೊಳ್ಳಿ ಬೈ ಎಲೆಕ್ಷನ್ದು, ನನಗೆ ಒಂದು ಟಿಕೆಟ್ ಕೊಡಿ, ಅದೇ ತಾನೇ ಸೂತ್ರ, ಟೂ is to one. ನೀವು ಎರಡು ತೊಗೊಂಡ್ರೆ ನನಗೆ ಒಂದು ಕೊಡಬೇಕಲ್ವ ನೀವು? ನಾವು ನಿಮಗೆ ಎಂ ಪಿ ಸೀಟಲ್ಲಿ ನೀವು ಕೇಳಿದಷ್ಟು ನಾವು ಬಿಟ್ಕೊಟ್ಟಿಲ್ವಾ, ನೀವು ಕೊಟ್ಟಷ್ಟು ನಾವು ತೊಗೊಂಡಿಲ್ವಾ ಟಿಕೆಟ್ಗಳು, ಅದ್ರಲ್ಲಿ ನಾವು ಎರಡು ಗೆದ್ದಿದ್ದೀವಿ, ಸರಿ ಫೈನ್, ಮಂತ್ರಿ ಕೂಡ ಮಾಡಿದ್ದೀರಿ, ಅದೇ ಮೈತ್ರಿ ಮುಂದುವರಿಬೇಕಲ್ವ ಇವಾಗ ಅಂಥೇಳಿ ಅವರು ಕೂಡ ಕೂತ್ಕೊಂಡ್ರೆ ಕಷ್ಟ ಆಗಬಹುದೇನೋ. ಹಾಗಾಗಿ ಸಿ ಪಿ ಯೋಗೀಶ್ವರ್ ಒಂದು ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಟ್ರೈ ಮಾಡ್ತಾ ಇದ್ದಾರೆ. ಅದು ಅಶೋಕ್ ಒಂದು ಕಡೆ ಅಶ್ವಥ್ ನಾರಾಯಣ ಅವ್ರನ್ನ ಕರ್ಕೊಳ್ತಾ ಇದ್ದಾರೆ ಅವರು, ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ಅರವಿಂದ್ ಬೆಲ್ಲದವರು ಕೂಡ ಇದ್ದಾರೆ, ಆರ್ ಅಶೋಕ್ ಅವರು ಕೂಡ ಇದ್ದಾರೆ. ಎಲ್ಲರನ್ನೂ ಇಟ್ಕೊಂಡು ಟ್ರೈ ಮಾಡ್ತಾ ಇದ್ದಾರೆ, ಲಾಬಿ ಮಾಡ್ತಾ ಇದ್ದಾರೆ ತಮಗೆ ಟಿಕೆಟ್ ಬೇಕು ಅಂತೇಳಿ, ಯಾಕೆ ತಮಗೆ ಟಿಕೆಟ್ ಕೊಡಬೇಕು ಅಂಥೇಳಿ. ಆದರೆ ಇದು ನಡ್ಡಾ ಮಟ್ಟದಲ್ಲಿ ಇದಿದೆ. ಹೌದು, ಬಿ ಜೆ ಪಿ ರಾಷ್ಟ್ರಾಧ್ಯಕ್ಷರೇ ಈ ಥರದ್ದು ಟಿಕೆಟ್ಗಳನ್ನು ಕೊಡಲಿಕ್ಕೆ ಸಾಧ್ಯ. ಆದರೆ ವಾಸ್ತವದಲ್ಲಿ ರಾಷ್ಟ್ರಾಧ್ಯಕ್ಷರನ್ನು ಮೀರಿರ್ತಕ್ಕಂಥ ಶಕ್ತಿಗಳು ಯಾವುದಪ್ಪ ಬಿ ಜೆ ಪಿಯಲ್ಲಿ ಅಂತ ಹೇಳಿದ್ರೆ, ಒಂದು ಮೋದಿ, ಇನ್ನೊಂದು ಅಮಿತ್ ಶಾ ಅವರು. ಅಮಿತ್ ಶಾ ಅವರೊಂದಿಗೆ ಮತ್ತು ನರೇಂದ್ರ ಮೋದಿ ಅವರೊಂದಿಗೆ ನೇರ ನೇರವಾಗಿ ಹೋಗಿ ಕೂತ್ಕೊಂಡು ಮಾತನಾಡಬಲ್ಲರು ಯಾರು ಅಂತ ಹೇಳಿದ್ರೆ ಅದು ಕುಮಾರಸ್ವಾಮಿ ಅವರು, ಕೇಂದ್ರದ ಮಂತ್ರಿ ಕೂಡ ಹೌದು. ಈ ಕಡೆಯಿಂದ ಇವರೆಲ್ಲರೂ ಕೂಡ ರಾಷ್ಟ್ರಾಧ್ಯಕ್ಷರು ಮೀಟ್ ಮಾಡಿಬಿಡ್ತೀವಿ, ಏನೋ ನಮಗೆ ಟಿಕೆಟ್ ಸಿಕ್ಕಿಬಿಡುತ್ತೆ ಅಂಥೇಳಿ ಒಂದು ಆಸೆಯಿಂದ ಹೋಗಿದ್ದಾರೆ. ಅಲ್ಲಗಳೆಯಕ್ಕಾಗಲ್ಲ ಅವರ ಪ್ರಯತ್ನವನ್ನು. ಆದರೆ ರಾಜ್ಯ ಬಿ ಜೆ ಪಿಗಿಂತ ಕೇಂದ್ರ ಬಿ ಜೆ ಪಿಯಲ್ಲಿ ಸ್ಟ್ರಾಂಗ್ ಇರೋದು ಯಾರಪ್ಪ ಅಂದರೆ ಕುಮಾರಸ್ವಾಮಿಯವರು ಅನ್ನೋದು ನಿರ್ವಿವಾದ. ಇದೇ ಯೋಗೀಶ್ವರ್ ಅವರು, ಇದೇ ಅಶೋಕ್ ಅವರು, ಇದೇ ಅಶ್ವತ್ಥನಾರಾಯಣ ಅವರು, ಬೆಲ್ಲದವರು ನರೇಂದ್ರ ಮೋದಿ ಅವರ ಒಟ್ಟಿಗೇನೋ ಅಥವಾ ಅಮಿತ್ ಶಾ ಅವರ ಒಟ್ಟಿಗೇನೋ ಕುಳಿತುಕೊಂಡು ಮಾತನಾಡಿದ್ರೆ ಆವಾಗ ಒಪ್ಪಣ ಆಗಬಹುದೇನೋ ಟಿಕೆಟ್ ಇವ್ರಿಗೆ ಅಂಥೇಳಿ. ಅದರ್ವೈಸ್ ಸ್ವಲ್ಪ ಕಷ್ಟ ಅಂತ ಕಾಣಿಸ್ತಾ ಇದೆ. ಟಿಕೆಟ್ ಬಿ ಜೆ ಪಿಯಿಂದ ಸಿಕ್ಕರೂ ಸರಿ, ಸಿಗದೇ ಇದ್ದರೂ ಸರಿ, ಸಿ ಪಿ ಯೋಗೀಶ್ವರ್ ಅವರು ಸ್ಪರ್ಧೆ ಮಾಡೋದು ಖಚಿತ ಅಂತ ಈಗಾಗಲೇ ಅವರು ಹೇಳಿಯಾಗಿದೆ.
ಶ್ರೀ ಸಂತೋಷ್ ಜಿ ಅವರನ್ನು ಭೇಟಿ ಮಾಡಿ ಅವ್ರ ಜೊತೆನೂ ಕೂಡ ಸುದೀರ್ಘವಾಗಿ ಕರ್ನಾಟಕದ ಈ ಬೈ ಎಲೆಕ್ಷನ್ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದಿರಿ. ಅದೇ ರೀತಿ ಈಗ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವ್ರ ಜೊತೆನೂ ಕೂಡ ಅವ್ರ ಜೊತೆ ಭೇಟಿ ಮಾಡಿ ಕರ್ನಾಟಕದ ಬೈ ಎಲೆಕ್ಷನ್ನ ನಾವು ಗೆಲ್ಲಬೇಕು, ಆ ದೃಷ್ಟಿಯಿಂದ ನಾವು ಎರಡೂ ಪಕ್ಷಗಳು ಒಟ್ಟಾಗಿ ಹೋದರೆ ಈ ಗೆಲುವು ನಿಶ್ಚಿತವಾಗಿ ನಾವು ಪಡಿಬೋದು ಅನ್ನೋದ್ರ ಬಗ್ಗೆ ಮತ್ತು ಅಭ್ಯರ್ಥಿಗಳು ಯಾರಾದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆನೂ ಕೂಡ ಸವಿಸ್ತಾರವಾಗಿ ಚರ್ಚೆ ಮಾಡಿದರು. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಲ್ಲ. ನಮ್ಮಿಬ್ಬರನ್ನ ಹೊಂದಾಣಿಕೆಗೆ ಕಾಂಗ್ರೆಸ್ ಅವರು ಭಯ ಬಿದ್ದಿದ್ದಾರೆ. ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ ಸಂತೋಷ್ ಜಿ ಅವರನ್ನು ಭೇಟಿ ಮಾಡಿ ಅವ್ರ ಜೊತೆನೂ ಕೂಡ ಸುದೀರ್ಘವಾಗಿ ಕರ್ನಾಟಕದ ಈ ಬೈ ಎಲೆಕ್ಷನ್ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದಿರಿ. ಅದೇ ರೀತಿ ಈಗ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವ್ರ ಜೊತೆನೂ ಕೂಡ ಅವ್ರ ಜೊತೆ ಭೇಟಿ ಮಾಡಿ ಕರ್ನಾಟಕದ ಬೈ ಎಲೆಕ್ಷನ್ನ ನಾವು ಗೆಲ್ಲಬೇಕು, ಆ ದೃಷ್ಟಿಯಿಂದ ನಾವು ಎರಡೂ ಪಕ್ಷಗಳು ಒಟ್ಟಾಗಿ ಹೋದರೆ ಈ ಗೆಲುವು ನಿಶ್ಚಿತವಾಗಿ ನಾವು ಪಡಿಬೋದು ಅನ್ನೋದ್ರ ಬಗ್ಗೆ ಮತ್ತು ಅಭ್ಯರ್ಥಿಗಳು ಯಾರಾದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆನೂ ಕೂಡ ಸವಿಸ್ತಾರವಾಗಿ ಚರ್ಚೆ ಮಾಡಿ.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಕುಮಾರಸ್ವಾಮಿ ಅವರು ಬಿಜೆಪಿ ಹೈಕಮಾಂಡಲ್ಲಿ ಸ್ಟ್ರಾಂಗು ಅನ್ನೋ ಒಂದು ಸುದ್ದಿ ಏನು ತೀರಾ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರನಲ್ಲ. ರಾಜ್ಯ ಬಿಜೆಪಿ ನಾಯಕರಿಗಿಂತ ಕೇಂದ್ರ ಬಿಜೆಪಿಯಲ್ಲಿ ಕುಮಾರಸ್ವಾಮಿ ಅವರೇ ಸ್ಟ್ರಾಂಗು, ಅವ್ರ ಮಾತು ಜಾಸ್ತಿ ನಡೆಯುತ್ತೆ ಅಂತ ಹೇಳಿ ಒಂದು ಮಾತಿದೆ ಅಲ್ಲಿ. ಇದೀಗ ಒಂದು ಕಡೆ ಈಗ ಇಲ್ಲಿ ಅಶ್ವಥ್ ನಾರಾಯಣ್ ಅವರು, ಅಶೋಕ್ ಅವರು, ಬೆಲ್ಲದ್ದು, ಸಿ ಪಿ ಯೋಗೀಶ್ವರರು ಇವರೆಲ್ಲ ಹೋಗಿ ನಡ್ಡಾ ಅವ್ರನ್ನ ಮೀಟ್ ಮಾಡಿದ್ದಾರೆ. ಟಿಕೆಟ್ ಹಂಚಿಕೆಗಳ ವಿಚಾರದಲ್ಲಿ ರಾಜ್ಯದ ಮಟ್ಟಕ್ಕಾದರೆ ರಾಜ್ಯಾಧ್ಯಕ್ಷರು, ಕೇಂದ್ರದ ಮಟ್ಟದಲ್ಲಾದರೆ ರಾಷ್ಟ್ರಾಧ್ಯಕ್ಷರು ಡಿಸೈಡ್ ಮಾಡ್ತಾರೆ, ಅದರ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ. ಆದರೆ ಅವರನ್ನು ಮೀರಿದಂಥ ಒಂದು ಶಕ್ತಿ ಅಂದರೆ ಅದು ಮೋದಿಯವರು ಮತ್ತು ಅಮಿತ್ ಶಾ ಅವರು. ಸೊ ಮೋದಿ ಮತ್ತು ಅಮಿತ್ ಶಾ ಅವರ ಬಳಿಯೂ ಕೂಡ ಸಿ ಪಿ ಯೋಗೀಶ್ವರು ಇಷ್ಟೇ ಲಾಬಿಯನ್ನು ಮಾಡ್ತಾ ಇದ್ದಾರಾ, ಭೇಟಿ ಮಾಡಿದ್ದಾರಾ, ಮಾತನಾಡಲಿಕ್ಕೆ ಆಗ್ತಾ ಇದೆಯಾ ಅವ್ರಿಗೆ, ಏನು ಕಥೆ ಅಂತ?
ರಮಾಕಾಂತ್, channapattana ದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯೋಗೇಶ್ವರ್ ಅವರು ಸದ್ಯಕ್ಕೆ ಆರ್ ಎಸ್ ಎಸ್ ಪ್ರಮುಖರು ಹಾಗೆ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಸಂತೋಷ್ ಮತ್ತೆ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗಿದ್ದಾರೆ. ಅವರಿಗೆ ರಾಜ್ಯದ ನಾಯಕರುಗಳು ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರಾದಂತಹ ಅಶೋಕ್, ಅಶ್ವಥ್ ನಾರಾಯಣ ಹಾಗೆ ಅರವಿಂದ್ ಬೆಲ್ಲದವರು ಸೇರಿದಂತೆ ಇತರ ಕೆಲವು ನಾಯಕರು ಅವರ ಜೊತೆಗೆ ತೆರಳಿ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಈ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ. ಬೆಳಗ್ಗೆ ನಡೆದ ಸಭೆಯಲ್ಲಿ ಸಂತೋಷ್ ಅವರ ಜೊತೆಯಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಮಾಡಿಕೊಂಡಿದ್ದಾರೆ. ಯೋಗೇಶ್ವರ್ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂತಹ ಒತ್ತಾಯವನ್ನ ಈ ಎಲ್ಲ ನಾಯಕರುಗಳು ಮಾಡಿದ್ದಾರೆ. ನಮ್ಮ ಪಕ್ಷದ ಚಿಹ್ನೆ ಅಡಿಯೇ ಅವರು ಸ್ಪರ್ಧಿಸಿದ್ರೆ ಪಕ್ಷಕ್ಕೆ ಆಗುವ ಲಾಭ ಏನು ಅನ್ನೋದರ ಬಗ್ಗೆ ಕೂಡ ಸವಿಸ್ತಾರವಾದಂತಹ ವಿಚಾರವನ್ನು ಕೊಟ್ಟಿದ್ದಾರೆ. ಇವರಿಬ್ಬರ ಬಳಿ ತಮ್ಮ ಅಹವಾಲನ್ನು ಸದ್ಯಕ್ಕೆ ಎಲ್ಲ ನಾಯಕರುಗಳು ಹೇಳ್ಕೊಂಡಿದ್ದಾರೆ. ಇವರ ಅಭಿಪ್ರಾಯವನ್ನು ಪಡೆದು ನಂತರ ಈ ಬಗ್ಗೆ ಮೈತ್ರಿ ನಾಯಕರ ಜೊತೆಯಲ್ಲೂ ಹಾಗೆ ಪ್ರಧಾನಿಗಳು ಮತ್ತೆ ಅಮಿತ್ ಶಾ ಅವರು ಕೂಡ ಚರ್ಚಿಸಿ ಫೈನಲ್ ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನ ಆ ತಂಡದ ಮೂಲಗಳು ಕೊಟ್ಟಿವೆ. ಅಂದ್ರೆ ಈ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲೂ ಕೂಡ ಸಮಸ್ಯೆ ಪರಿಹಾರವಾಗುವಂತೆ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ಇದು ದೆಹಲಿಯಲ್ಲಿ ಇತ್ಯರ್ಥ ಆಗಬಹುದು ಅನ್ನುವಂಥ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ತಾವು ಹೇಳಿದಾಗೆ ಕುಮಾರಸ್ವಾಮಿ ಅವರು ಬಿಜೆಪಿ ವಲಯದಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದಾಗಿ ಅಲ್ಲಿ ಅವರು ಮಾತುಕತೆಯನ್ನು ಮಾಡುವ ಸಂದರ್ಭದಲ್ಲಿ ಪ್ರಧಾನಿಗಳ ಸಮ್ಮುಖದಲ್ಲೇ ಈ ವಿಚಾರ ಇತ್ಯರ್ಥ ಆಗ್ತದೆ ಅನ್ನುವಂತಹ ನಿರ್ಧಾರವನ್ನ ರಾಜ್ಯ ನಾಯಕರುಗಳು ಮಾಡ್ಕೊಂಡಿದ್ದಾರೆ. ತಮ್ಮ ಪಕ್ಷಕ್ಕೆ ಅಂದ್ರೆ ತಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಯೋಗೇಶ್ ಅವರನ್ನು ನಿಲ್ಲಿಸಬೇಕು ಅನ್ನುವಂಥ ನಾಯಕರ ಒತ್ತಾಸೆಯನ್ನ ಯೋಗೇಶ್ವರ್ ಅವರು ಕೂಡ ಟ್ರಂಪ್ ಆಗಿ ಬಳಸಿಕೊಂಡು ನನಗೆ ಟಿಕೆಟ್ ಅನ್ನು ಕೊಡಿ ಅನ್ನುವಂಥ ಒತ್ತಾಯವನ್ನ ಮಾಡ್ತಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಆಗಲಿ ಅಥವಾ ಜೆಡಿಎಸ್ ವರಿಷ್ಠರಾಗ್ಲಿ ಮಾತನ್ನ ಕೇಳುವುದಾದರೆ ಈ ಇಬ್ಬರು ನಾಯಕರ ಮಾತನ್ನ ಮಾತ್ರ ಅನ್ನುವಂಥದ್ದು ಅವ್ರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಪ್ರಧಾನಿ ಅಮಿತ್ ಶಾ ಮತ್ತು ರಾಷ್ಟ್ರೀಯ ಅಧ್ಯಕ್ಷರನ್ನ ದೆಹಲಿಯಲ್ಲೇ ಭೇಟಿಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಕಾಲತನ್ನು ವಹಿಸುವುದಕ್ಕೆ ಹಾಗೆ ಟಿಕೆಟ್ ಕೊಡೋದಕ್ಕೆ ಮನವಿಯನ್ನ ಮಾಡುವಂತಹ ಪ್ರಯತ್ನವನ್ನು ಅವರು ಮಾಡ್ತಿದ್ದಾರೆ. ದೆಹಲಿಯಲ್ಲಿ ದೆಹಲಿಯಲ್ಲಿರುವಂತಹ ಅವರು ಇವತ್ತು ಈ ಇಬ್ಬರು ನಾಯಕರನ್ನ ಭೇಟಿಯಾಗಿದ್ದಾರೆ.
ಈಗ ರಾಜ್ಯ ಬಿ ರಾಜ್ಯ ಬಿಜೆಪಿ ಅಧ್ಯಕ್ಷರು ರಾಕೇಶ್, ರಾಜ್ಯ ಬಿಜೆಪಿ ಅಧ್ಯಕ್ಷರು ವಿಜಯೇಂದ್ರ ಅವರ ಒಲವು ಯಾರ ಕಡೆ ಇದೆ ಅಂತ ಹೇಳಿ ಕೇಳಿಸ್ತಿದೆ ರಾಕೇಶ್?
ಈ ವಾರದ ಮಾಹಿತಿಯ ಪ್ರಕಾರ ಬೆಳಗಿನ ಸಂತೋಷ್ ಅವರ ಭೇಟಿ ಮತ್ತು ನಡ್ಡಾ ಅವರ ಭೇಟಿಯ ಬಳಿಕ ಅವರಿಬ್ಬರೂ ಕೂಡ ವಿಚಾರವನ್ನ ಗಮನಕ್ಕೆ ತೆಗೆದುಕೊಂಡು ಎಲ್ಲವನ್ನ ಗಮನಿಸಿದ್ದೇವೆ, ಇದನ್ನ ನಾವು ನಮ್ಮ ನಾಯಕರ ಜೊತೆ ಚರ್ಚೆ ಮಾಡ್ತೇವೆ, ವಾರಾಂತ್ಯದಲ್ಲಿ ವರಿಷ್ಠ ನಾಯಕರ ಜೊತೆ ಮಾತುಕತೆಯನ್ನ ಮಾಡಿ, ಅಂದ್ರೆ ಜೆಡಿಎಸ್ ಅವರ ಜೊತೆ ಕೂತು ಮಾತುಕತೆಯನ್ನ ಮಾಡಿ ಫಲಾಪ ಸಾಧ್ಯತೆಗಳನ್ನ ನೋಡಿಕೊಂಡು ಆನಂತರ ಟಿಕೆಟ್ ಅಂದ್ರೆ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋದರ ಬಗ್ಗೆ ರಾಜ್ಯ ನಾಯಕರ ಗಮನಕ್ಕೆ ತರ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ದಾರಂತೆ. ಸೊ ಹೀಗಾದಲ್ಲಿ ಯೋಗೇಶ್ವರ್ ಅವರ ಪಾಲಿಗೆ ಹಾದಿ ಸುಗಮವಾಗುತ್ತೋ ಅಥವಾ ಜೆ ಡಿ ಎಸ್ನವರು ತಾವು ಹಿಡಿದಂತಹ ಪಟ್ಟನ್ನ ಕ್ಷೇತ್ರದ ವಿಚಾರವಾಗಿ ತೆಗೆದುಕೊಂಡಿರುವಂತಹ ಬಿಗಿ ನಿಲುವನ್ನ ಬಿಡ್ತಾರೋ ಅಥವಾ ತಮ್ಮ ಪಕ್ಷದ ಸಿಂಬಲ್ ನಡಿ ಯೋಗೇಶ್ವರಿಗೆ ಅವಕಾಶವನ್ನು ಮಾಡಿಕೊಡ್ತಾರೋ, ಸೊ ಈ ರೀತಿ ಯಾವ್ಯಾವ ರೀತಿಯ ಸಾಧ್ಯಾಸಾಧ್ಯತೆಗಳಿದೆ ಅವೆಲ್ಲವನ್ನು ಪರಿಶೀಲಿಸಿ ಮುಂದುವರಿಯುವಂತಹ ಯೋಚನೆಯನ್ನು ಕೂಡ ಮಾಡಬಹುದು ಅನ್ನುವಂತಹ ಮಾತು ಕೇಳಬೇಕು ರಮಾಕಾಂತ್.
Okay okay thank you Rakesh.